ಹರೇ ಓಂ, ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಸ್ಲೋಗನ್ ಕೊಟ್ಟಿದ್ರು ಬಹಳ ದಿವಸಗಳಿಗೆ, ಕಾಂಗ್ರೆಸ್ ಮುಕ್ತ ಭಾರತ್. ಈ ದೇಶವನ್ನು ಕಾಂಗ್ರೆಸ್ ಮುಕ್ತ ಮಾಡಬೇಕು. ಕಾಂಗ್ರೆಸ್ ಮುಕ್ತ ಭಾರತ ಅಂದ್ರೆ ಇಲ್ಲಿಯ ಕಾಂಗ್ರೆಸ್ ವ್ಯಕ್ತಿಗಳ ಅಲ್ಲ, ಕಾಂಗ್ರೆಸ್ ವ್ಯಕ್ತಿಗಳು, ಕಾಂಗ್ರೆಸ್ ಪಾರ್ಟಿಯವರು ಅವರೆಲ್ಲ ನಮ್ಮ ಮಿತ್ರರು, ಅವರು ನಮ್ಮ ಬಂಧುಗಳು. ಅವರ ಬಗ್ಗೆ ವ್ಯಕ್ತಿಗತವಾಗಿ ನಮಗೇನು ದ್ವೇಷ ಇಲ್ಲ. ಹಳ್ಳಿಯಲ್ಲಿರಲಿ, ಪಟ್ಟಣದಲ್ಲಿರಲಿ, ಪಾರ್ಲಿಮೆಂಟ್ನಲ್ಲಿರಲಿ, ಎಲ್ಲ ಕಾಂಗ್ರೆಸ್ದವರು ನಮ್ಮ ಮಿತ್ರರು, ನಮ್ಮ ಅಣ್ಣ ತಮ್ಮಂದಿರು. ಆದರೆ ಕಾಂಗ್ರೆಸ್ ಆಲೋಚನೆ, ಕಾಂಗ್ರೆಸ್ ವಿಧಾನ ಅದು ಹೋಗಬೇಕು, ಅದು ಮೋದಿಯವರ ಕಲ್ಪನೆ. ಆದರೆ ಅದು ಆಗ್ತಾ ಇಲ್ಲ. ಮತ್ತೆ ತೊಂಬತ್ತೊಂಬತ್ತು ಕಾಂಗ್ರೆಸ್ ಗೆದ್ದು ಬಂತು. ಏನು ಕಾರಣ? ಹಿಂದೆ ಕೇಳ್ತಿದ್ರು, ಒಂದು ರಾಕ್ಷಸ ಇದ್ದ, ಅವನ ಏಳು ಸಮುದ್ರ ಆಚೆಕಡೆ ಒಂದು ಗುಹಾ ಇತ್ತು, ಆ ಗುಹಾದಲ್ಲಿ ಪಿಂಜರಿತ್ತು, ಪಿಂಜರದಲ್ಲಿ ಗಿಳಿ ಇತ್ತು, ಗಿಳಿಯಲ್ಲಿ ಅದರ ಪ್ರಾಣ ಇತ್ತು ಅಂತ ಹೇಳಿ. ಹೀಗೆ ಕಾಂಗ್ರೆಸ್ ಪ್ರಾಣ ಎಲ್ಲದ ಅದನ್ನು ಹುಡುಕಬೇಕು. ನಾವು ಕೇವಲ ರಾಹುಲ್ ಗಾಂಧಿಗೋ ಸಿದ್ದರಾಮಯ್ಯಗೋ ಅಥವಾ ಇಲ್ಲಿದ್ದಕ್ಕಂಥ ರೇವಂತ್ ರೆಡ್ಡಿಗೋ ಬೈಯೋದ್ರಲ್ಲಿಂದ ಏನೂ ಆಗೋದಿಲ್ಲ. ವ್ಯಕ್ತಿ ದ್ವೇಷ ನಮ್ಮಲ್ಲಿಲ್ಲ, ಆಲೋಚನೆ ಹೋಗಬೇಕು. ಎಮರ್ಜೆನ್ಸಿ ತಂದು ದೇಶದಲ್ಲಿ ಭ್ರಷ್ಟೆಬ್ಸಿದ್ದು ಈ ಕಾಂಗ್ರೆಸ್, ನಾಲ್ಕು ಸಾವಿರ ಸಿಖ್ಖರು ಕೊಲ್ಲಿದ್ದು ಈ ಕಾಂಗ್ರೆಸ್, ಟೂ ಜಿ ಸ್ಕ್ಯಾಮ್ ಮಾಡಿದ್ದು ಈ ಕಾಂಗ್ರೆಸ್, ಯೂರಿಯಾ ಸ್ಕ್ಯಾಮ್ ಮಾಡಿದ್ದು ಈ ಕಾಂಗ್ರೆಸ್, ರಾಮನೇ ಈ ದೇಶದಲ್ಲಿ ಇಲ್ಲ ಅಂತ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ದು ಈ ಕಾಂಗ್ರೆಸ್, ಸನಾತನ ಧರ್ಮನ್ನೇ ನಾಶ ಮಾಡಬೇಕಂತ ಹೇಳಿದ ಮಿತ್ರ ಪಕ್ಷ ಈ ಕಾಂಗ್ರೆಸ್ ಮಿತ್ರ ಪಕ್ಷ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಇಷ್ಟ ಆದರೂ ಏನೂ ಮಾತಾಡದೆ ಇರ್ತಕ್ಕಂಥದ್ದು ಈ ಕಾಂಗ್ರೆಸ್. ಮಮತಾ ಬೆನರ್ಜಿ ತಮ್ಮ ಮಿತ್ರ ಪಕ್ಷದ ಅಂತೇಳಿ ಅಲ್ಲಿ ಮೊನ್ನೆ ಒಬ್ಬ ಡಾಕ್ಟರ್ನ ಸತ್ರ ಆಕೆಗೆ ರೇಪ್ ಮಾಡಿ ಹದಿನಾಲ್ಕು ಮಂದಿ ಕಲ್ತ ಅದು ರೇಪ್ ಮಾಡಿ ಅಷ್ಟು ಮಂದಿ ಹೇಳಿದ್ರು, ಅವರು ಕೊಲ್ಲಿದ್ರು. ಅದ್ರ ಬಗ್ಗೆ ಸೌಮ್ಯವಾಗಿ ಮಾತಾಡ್ತಕ್ಕಂಥದ್ದು ಈ ಕಾಂಗ್ರೆಸ್. ನೋಡ್ರಿ, ಇಷ್ಟೆಲ್ಲ ಈ ಕಾಂಗ್ರೆಸ್ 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 ಹೇಳ್ತೀವಿ, ಆ ಕಾಂಗ್ರೆಸ್ ಮತ್ತೆ ಮತ್ತೆ ಬರ್ತಾ ಇದೆ. ಕಾರಣ ಏನು? ಅವರು ಫ್ರೀಗಳು ಖಟಾಖಟ್ ಖಟಾಖಟ್ ಎಂಟು ಸಾವಿರ ಎಂಟು ಸಾವಿರ ಐದು ಭಾಗ್ಯ ಆರು ಭಾಗ್ಯ ಬಿಟ್ಟಿ ಫ್ರೀ ಬಸ್ಸು ಎರಡು ಸಾವಿರ ಪೆನ್ಷನ್, ಈ ರೀತಿ ಜನರನ್ನ ಮೋಸ ಮಾಡಿ ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಡೆವಲಪ್ಮೆಂಟ್ ಕೆಲಸಗಳು ಏನೂ ಇಲ್ಲ, ಅಭಿವೃದ್ಧಿ ಕೆಲಸ ನಿಂತೋಗ್ಬಿಟ್ಟವ. ರೋಡ್ ಆಗ್ತಾ ಇಲ್ಲ, ಸ್ಕೂಲ್ ಬಿಲ್ಡಿಂಗ್ ಆಗ್ತಾ ಇಲ್ಲ, ಹಾಸ್ಪಿಟಲ್ ಕಟ್ತಾ ಇಲ್ಲ, ಕಾಲೇಜ್ ಆಗ್ತಾ ಇಲ್ಲ, ಯೂನಿವರ್ಸಿಟಿ ಆಗ್ತಾ ಇಲ್ಲ, ಎಲ್ಲ ಕೊಡ್ತಕ್ಕಂಥದ್ದು ಫ್ರೀ. ಪಾಪ ಅವರಿಗೂ ಎಂಬ ಅಂಬದ್ರಲ್ಲಿ ಏನೂ ಅರ್ಥ ಇಲ್ಲ, ಅವರಲ್ಲಿ ರೊಕ್ಕನೇ ಇಲ್ಲ, ಏನು ಮಾಡ್ತಾರೆ? ಎಲ್ಲ ಫ್ರೀಗಳು ಹಂಚಲಿಕ್ಕತ್ತಾರೆ. ಜನರು ಫ್ರೀ ತಿಂದ ಆನಂದವಾಗಿದ್ದಾರೆ. ಆ ಜನರಲ್ಲಿ ಪರಿವರ್ತನೆ ಎಲ್ಲಿವರೆಗೆ ಬರೋದಿಲ್ಲೋ ಅಲ್ಲಿವರೆಗೆ ಕಾಂಗ್ರೆಸ್ ಹಾಗೆ ಬರ್ತದ. ಅಂದ್ರೆ ಆ ಗಿಳಿಯಲ್ಲಿ ರಾಕ್ಷಸನ ಪ್ರಾಣ ಹೆಂಗದೋ ಈ ಜನರಲ್ಲಿ ಆ ಕಾಂಗ್ರೆಸ್ಸಿನ ಪ್ರಾಣದ ಈ ಜನರು ಬದಲಾವಣೆ ಆಗಬೇಕು. ಒಬ್ಬ ಒಬ್ಬ ಬಾವಿ ನೀರು ಸೇರ್ತಿದ್ದ, ಹುಳಗಳು ಬಂತು ಕೊಡದಲ್ಲಿ, ಅವು ಚೆಲ್ಲಿದ, ಬಕೆಟ್ ಕಟ್ಟಿ ಸೇರಿದ, ಮತ್ತೆ ಹುಳದ ನೀರೇ ಬಂತು. ಮತ್ತೊಂದು ಪಾತ್ರೆ ಕಟ್ಟಿ ಸೇರಿದ, ಮತ್ತೆ ಹುಳಗಳು ತುಂಬಿದ ನೀರೇ ಬಂತು. ಒಬ್ಬಂತ ಬಂದ ಹೇಳ್ದ, ಉತ್ಸಾಹ ನೀನ್ ಏಸ್ ಕಟ್ಟಿ ಸೇದಿದ್ರು ಆ ನೀರು ಬಾಯಿಗೆ ಒಳಗೆ ಕೆಟ್ಟೋಗ್ಬಿಟ್ಟವ. ಆ ಬಾವಿ ನೀರು ನಿನ್ನ ಪಾತ್ರೆಗಳನ್ನು ಚೇಂಜ್ ಮಾಡಿದ್ರೆ ಏನೂ ಆಗೋದಿಲ್ಲ. ಕೊಡ, ಬಿಂದಿಗೆ, ಬಕೆಟ್ ಏನು ಕಟ್ಟಿದ್ರು ಅವು ಹೊಲಸು ನೀರೇ ಬರ್ತಾವ. ಆ ಬಾವಿನ ಸಂಪೂರ್ಣ ನೀರು ತೆಗೆದಾಕಿ ಸ್ವಚ್ಛ ಮಾಡಿ ಹೊಸ ನೀರು ಬಂದ್ರ ಅವಾಗ ನಿನಗೆ ನೀರು ಕುಡಿಲಿಕ್ಕೆ ಯೋಗ್ಯ ಬರ್ತಾವ. ಪಾತ್ರೆಗಳನ್ನು ಚೇಂಜ್ ಮಾಡಿದ್ರೆ ಏನೂ ಆಗೋದಿಲ್ಲ.
ಅದೇ ಪ್ರಕಾರ ಈ ಸಮಾಜದಲ್ಲಿ ಜನರಲ್ಲಿ ಎಲ್ಲಿವರೆಗೆ ಬದಲಾವಣೆ ಬರೋದಿಲ್ಲೋ ಅಲ್ಲಿವರೆಗೆ ಕಾಂಗ್ರೆಸ್ ಬರ್ತಾ ಇರ್ತದೆ. ತೊಂಬತ್ತೊಂಬತ್ತು ಮತ್ತೆ ಹೆಚ್ಚಾಗ್ಬೋದು. ಆದರೆ ಜನರಲ್ಲಿ ಬದಲಾವಣೆ ಬರಬೇಕು, ಜನರಲ್ಲಿ ಮಾರ್ಪು ಬರಬೇಕು, ಆವಾಗ ಮಾತ್ರ ಅದು ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ. ಒಬ್ಬ ಮನುಷ್ಯ ಹತ್ತು ಮಂದಿಗೆ ಪ್ರಯತ್ನ ಮಾಡ್ರಿ. ಈಗ ಎಲೆಕ್ಷನ್ ಮುಗಿದೋಯ್ತು, ಹೇಳ್ರಿ ಕಾಂಗ್ರೆಸ್ ಬಗ್ಗೆ. ಇಷ್ಟೆಲ್ಲ ದೇಶನ ಸರ್ವನಾಶ ಮಾಡಿದ್ದು ಕಾಂಗ್ರೆಸ್. ಕಾರಣ ಕಾಂಗ್ರೆಸ್ ಯಾವುದೇ ಕಾರಣಕ್ಕೆ ಓಟ್ ಹಾಕಬೇಡ್ರಿ, ಕಾಂಗ್ರೆಸ್ಸನ್ನು ಬರ್ಗುಡ್ಬಾರ್ದು, ಕಾಂಗ್ರೆಸ್ ವಿಚಾರ ಈ ದೇಶದಲ್ಲಿಂದ ಹೋಗಬೇಕು ಅಂಥೇಳಿ ನೀವು ಹೇಳ್ರಿ. ಈ ದೇಶನ ಒಂದು ದಿವಸ ಭಯಂಕರ ದುಸ್ಥಿತಿಗೆ ತಂದಿಡ್ತದೆ ಈ ಕಾಂಗ್ರೆಸ್, ಇದೇ ರೀತಿ ಡೆವಲಪ್ ಆಯ್ತಪ್ಪ ಅಂತಂದ್ರೆ. ಈ ವಿಷಯಗಳನ್ನು ಜನರಿಗೆ ತಿಳಿಸಿ ಹೇಳ್ಬೇಕು. ಒಬ್ಬ ಮನುಷ್ಯ ಹತ್ತು ಮಂದಿಗೆ ಸುಧಾರಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ, ಹೇಳ್ರಿ ಎಲ್ಲರೂ ಜನರಿಗೆ. ಆ ಜನರ ಸುಧಾರಣೆ ಆದಾಗ ಮಾತ್ರ ಈ ಕಾಂಗ್ರೆಸ್ ಇದಾಗ್ತದೆ. ಒಮ್ಮೆ ನಾನು ಇದಕ್ಕಿಂತ ಮೊದಲು ಹೇಳಿದ್ದೆ, ಮತ್ತೊಂದು ಸಮಯ ಬಂದಂತ ಹೇಳಬೇಕಾಗ್ತದೆ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡ್ರಿ, ಈ ವಿಷಯ ತಿಳಿತದೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಒಂದು ಲಕ್ಷ ಮಂದಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟರು ಸರ್ಕಾರಕ್ಕೆ. ನೀವು ಪ್ರತಿ ತಿಂಗಳ ಪ್ರತಿ ಮನುಷ್ಯಗೆ ಎರಡು ಲಕ್ಷ ರೂಪಾಯಿ ಕೊಡ್ರಿ, ಹದಿನೆಂಟು ವರ್ಷದ ಒಳಗಿದ್ದವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ರಿ, ಫ್ರೀ ಕೊಡ್ರಿ. ಏನು ಮಾಡ್ತೀರಿ? ಹೀಗೆ ಹಂಚಿದ್ರೆ ನೂರು ವರ್ಷ ಹಂಚ್ಬೋದು. ಅಷ್ಟು ದುಡ್ಡು ನಿಮ್ಮ ಹತ್ರ ಇದೆ, ಇಟ್ಕೊಂಡು ಯಾಕೆ ಕೊಡ್ತೀರಿ? ಎಲ್ಲರಿಗೆ ಹಂಚಿಬಿಡ್ರಿ. ಅಲ್ಲಿ ಸರ್ಕಾರ ಅದನ್ನು ವೋಟಿಂಗ್ ಮಾಡಿಸ್ತು. ಅವರ ಸಂವಿಧಾನ ಪ್ರಕಾರ ಯಾರೇ ಒಂದು ಲಕ್ಷ ಮಂದಿ ರೆಪ್ರೆಸೆಂಟೇಷನ್ ಕೊಟ್ಟರು ವೋಟಿಂಗ್ ಮಾಡಿಸ್ಬೇಕು. ವೋಟಿಂಗ್ ಮಾಡಿಸ್ತು ಸರ್ಕಾರ. ವೋಟಿಂಗ್ ಮಾಡಿಸಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದ, ಎಂಬತ್ಮೂರು ಪ್ರತಿಶತ ಜನರು ನಮಗೆ ಫ್ರೀಗಳು ಬೇಕಾಗಿಲ್ಲ, ನಮಗೆ ಉಚಿತಗಳು ಬೇಕಾಗಿಲ್ಲ, ನಮಗೆ ಬಿಟ್ಟಿ ಭಾಗ್ಯ ಬೇಕಾಗಿಲ್ಲ ಅಂತೇಳಿ ಎಂಬತ್ಮೂರು ಪ್ರತಿಶತ ಜನರು ಹೇಳಿದರು. ನೋಡ್ರಿ ಆಶ್ಚರ್ಯ. ಅವ್ರು ಹೇಳ್ತಾರ, ನೀವು ಫ್ರೀ ಆಗಿ ಕೊಟ್ರಿ ಮನೆಗೆ ಹತ್ತು ಲಕ್ಷ ರೂಪಾಯಿ ಬಂದ್ರೆ ಟೀಚರ್ ಸಾಲಿಗೆ ಹೋಗೋದಿಲ್ಲ, ಡ್ರೈವರ್ ಬಸ್ ನಡೆಸೋದಿಲ್ಲ, ಬ್ಯಾಂಕ್ ನಾವು ಬ್ಯಾಂಕಿಗೆ ಹೋಗೋದಿಲ್ಲ, ದೇಶ ಎಲ್ಲ ಭ್ರಷ್ಟೆದ್ದು ಹೋಗ್ತದೆ. ಆ ರೊಕ್ಕನ ಡೆವಲಪ್ಮೆಂಟ್ನಲ್ಲಿ ಹಾಕ್ರಿ, ರೋಡ್ ಮಾಡ್ರಿ, ಹಾಸ್ಪಿಟಲ್ ಕಟ್ರಿ, ಯೂನಿವರ್ಸಿಟಿಗಳು ಕಟ್ರಿ, ವಿದ್ಯಾಲಯಗಳು ಕಟ್ರಿ. ಇದನ್ನೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಿದ್ರು, ಎರಡೇ ಎರಡು ಫ್ರೀಗಳನ್ನು ಕೊಡ್ರಿ, ಒಂದು ವಿದ್ಯಾ, ಒಂದು ವೈದ್ಯ. ಇವತ್ತಿನ ದಿವಸ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳು ಐದಾರು ಲಕ್ಷ ರೂಪಾಯಿ ಖರ್ಚಾಗ್ತದೆ. ನೀವು ಬಿಟ್ಟಿ ಭಾಗ್ಯ ಐವತ್ತು ಸಾವಿರ ರೂಪಾಯಿ ತಿಂತೀರಿ, ಆರು ಲಕ್ಷ ರೂಪಾಯಿ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹಾಕಿ ಬರ್ತೀರಿ. ನಿಮ್ಮ ಹುಡುಗರಿಗೆ ಅಡ್ಮಿಷನ್ ಬೇಕಿದ್ರೆ ಲಕ್ಷಾಂತರ ರೂಪಾಯಿ ಕೊಡ್ಬೇಕಾಗ್ತದೆ. ಬಿಟ್ಟಿ ಭಾಗ್ಯ ಐವತ್ತು ಸಾವಿರ ತಿಂತೀರಿ, ಲಕ್ಷಾಂತರ ರೂಪಾಯಿ ಅಲ್ಲಿ ಎಜುಕೇಷನ್ ಕೊಡ್ತೀರಿ. ಕಾರಣ ಅವೆರಡನ್ನು ಫ್ರೀ ಮಾಡ್ರಿ. ಆಯುಷ್ಮಾನ್ ಭಾರತ ಅದಕ್ಕೆ ಐದು ಲಕ್ಷ ರೂಪಾಯಿ, ಅದು ಹತ್ತು ಲಕ್ಷ ರೂಪಾಯಿ ಮಾಡಿದ್ರು ಮೋದಿ, ಫ್ರೀ ಆಗಿ ಹತ್ತು ಲಕ್ಷ ರೂಪಾಯಿ ಒಬ್ಬ ಮನುಷ್ಯ ಕೊಡ್ರಿ ಅಂತೇಳಿ. ಈ ರೀತಿ ಮನುಷ್ಯರ ಆಲೋಚನೆ ಮಾಡೋರು ಬೇಕು. ಇದನ್ನು ಹೇಳಬೇಕು ಜನರಿಗೆ. ಅವರ ಪರಿವರ್ತನೆ ಬಂದಾಗ ಮಾತ್ರ ಕಾಂಗ್ರೆಸ್ ಮುಕ್ತ ಭಾರತ ಆಗ್ಲಿಕ್ಕೆ ಸಾಧ್ಯ. ಅವರಲ್ಲಿ ಪರಿವರ್ತನೆ ಜನರಲ್ಲಿ ಬಂದಾಗ ಮಾತ್ರ ಈ ಕಾಂಗ್ರೆಸ್ ಹೋಗ್ಲಿಕ್ಕೆ ಸಾಧ್ಯ. ಆ ಜನರಿಗೆ ತಿಳುವಳಿಕೆ ಬಂದಾಗ ಮಾತ್ರ ಈ ಕಾಂಗ್ರೆಸ್ ಹೋಗ್ಲಿಕ್ಕೆ ಸಾಧ್ಯ. ಎಲ್ಲಿವರೆಗೆ ಅಲ್ಲಿ ಬರೋದಿಲ್ಲೋ ಅಲ್ಲಿವರೆಗೆ ಈ ಕಾಂಗ್ರೆಸ್ ಹಾಗೆ ಬರ್ತಾ ಇರ್ತದೆ. ನಾವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ ಆ ಜನರಲ್ಲಿ ಪರಿವರ್ತನೆ ಬರಲಿಕ್ಕೆ ನೀವು ನಾವು ಪ್ರಯತ್ನ ಮಾಡೋಣ, ಹೇಳೋಣ, ಹತ್ತಾರು ಮಂದಿಗೆ ಹೇಳೋಣ, ಇಪ್ಪತ್ತು ಮಂದಿಗೆ ಹೇಳೋಣ. ಈಗ ಎಲೆಕ್ಷನ್ ಇಲ್ಲ ಏನಿಲ್ಲ, ಇದ್ರದ್ದು ಪ್ರಚಾರ ಮಾಡೋಣ ಜನರಿಗೆ. ಇದು ಹಾದಿ ತಪ್ಪು, ಈ ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಅದ, ದೇಶನ ಸರ್ವನಾಶ ಮಾಡಿಡ್ತದ. ಈ ರೀತಿ ಇತಿಹಾಸ ಅದ ಇವ್ರದ್ದು. ಇವತ್ತಿನ ದಿವಸ ನಾವೇನು ಭವಿಷ್ಯ ಹೇಳಲಿಕ್ಕತ್ತಿಲ್ಲ, ಇವರು ಮಾಡ್ಕೋತೇ ಬಂದಾರ.
ಅನೇಕ ಹಗರಣಗಳು, urea scam, two G scam, ಅನೇಕ ಸೂಟ್ಕೇಸ್ ಸ್ಕ್ಯಾಮ್ಗಳು, ಅನೇಕ ಆ, ದಂಗಾಗಳು, ಸಿಖ್ಖರ ಊಚಕೋತ, ಎಮರ್ಜೆನ್ಸಿ, ಅನೇಕ ಆದಂಥ ಇದು ಮಾಡಿದ್ದ. ಪಾರ್ಲಿಮೆಂಟ್ನಲ್ಲಿ ನಿಂತು ಹಿಂದೂ ಆತಂಕವಾದಿ ಅಂತೇಳಿ ರಾಹುಲ್ ಗಾಂಧಿ ಹೇಳ್ತಾನೆ. ಇವೆಲ್ಲ ಹೋಗಬೇಕು, ಇವ್ರ ಆಲೋಚನೆ ವಿಧಾನ ಹೋಗಬೇಕು, ಅಂಥ ಜನರು ಹೋಗಬೇಕು. ಅಲ್ಲಿ ಮಾತ್ರ ದೇಶ ಸುಧಾರಿಸ್ಲಿಕ್ಕೆ ಸಾಧ್ಯ. ಈ ರೀತಿ ಜನರಿಗೆ ನಾವು ಹೇಳಬೇಕು, ಮತ್ತೆ ಮತ್ತೆ ಹೇಳಬೇಕು. ಜನರ ಹತ್ರ ಹೋಗಿ ಖಾಲಿ ಇರ್ತೀವಿ, ಒಂದು ಹತ್ತು ಹತ್ತು ಮಂದಿ ಹೇಳ್ರಿ, ಬೇರೆ ನೀವೆಲ್ಲರೂ ತಿರುಗಾಡಿ ಹೇಳ್ರಿ. ಈ ರೀತಿ ಯಾವುದೇ ಮಾಧ್ಯಮದಲ್ಲಿ ನಿಮಗೆ ತಿಳಿಸಿದ್ರೆ ಕಾಂಗ್ರೆಸ್ ಮುಕ್ತ ಭಾರತ ಸಲುವಾಗಿ ಹೇಳ್ರಿ. ಆವಾಗ ನಮ್ಮ ದೇಶ ಉಜ್ವಲ ಆಗ್ತದೆ. ಈ ದೇಶ ಭವಿಷ್ಯ ಚೆನ್ನಾಗಿ ಆಗಬೇಕು. ಈ ದೇಶದಲ್ಲಿ ಇರ್ತಕ್ಕಂಥ ನೂರ ನಲ್.